ಜನವರಿ ಇಪ್ಪತ್ತೈದರಂದು ಮೈಸೂರಿನ ದಸರಾ ವಸ್ತು ಪ್ರದರ್ಶನ ಆವರಣದಲ್ಲಿ ಬೃಹತ್ ಅಹಿಂದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕುರಿತು ರಾಜ್ಯ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ನಂದಕುಮಾರ್ ಮಾಹಿತಿ ನೀಡಿದರು. ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಹಿಂದ ರಾಜ್ಯ ಸಂಘಟನೆಯ ಕರೆಯ ಮೇರೆಗೆ ಈ ಸಮಾವೇಶ ಆಯೋಜಿಸಲಾಗ್ತಾ ಇದ್ದು, ಅಹಿಂದ ವರ್ಗಗಳಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ರಾಜ್ಯದಾದ್ಯಂತ ಸಂಘಟನೆ ಮಾಡಲಾಗ್ತದೆ ಅಂತ ತಿಳಿಸಿದರು. ಈ ಹಿನ್ನೆಲೆಯಲ್ಲಿ ಅಲ್ಪಸಂಖ್ಯಾತರು, ದಲಿತರು ಹಾಗೂ ಹಿಂದುಳಿದ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು. ಸಮಾವೇಶದಲ್ಲಿ ರಾಜ್ಯಮಟ್ಟದ ಅಹಿಂದ ಮುಖಂಡರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ತಾಲೂಕು ಮಡಿವಾಳರ ಸಂಘದ ಅಧ್ಯಕ್ಷ ಚಂದ್ರು ಹಾಗೂ ಅಹಿಂದ ಮುಖಂಡ ಮೋಹನ್ ಮಾತನಾಡಿ, ಇಡೀ ದೇಶದಲ್ಲೇ ಅಹಿಂದ ವರ್ಗದ ನಾಯಕರಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಿನ ಐದು ವರ್ಷಗಳ ಕಾಲ ಸಿಎಂ ಆಗಿರಬೇಕು ಹಾಗೂ ಅವರ ಕೈ ಬಲಪಡಿಸುವ ಉದ್ದೇಶದಿಂದ ಈ ಬೃಹತ್ ಅಹಿಂದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲತಾ ಸಿದ್ದಶೆಟ್ಟಿ, ಕನಕ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಮೋಹನ್ ಕುಮಾರ್, ಅಹಿಂದ ತಾಲೂಕು ಘಟಕದ ಅಧ್ಯಕ್ಷ ರವಿಕುಮಾರ್, ಮುಖಂಡರಾದ ತೊರೆಮಾವು ಗಿರೀಶ್, ಲೋಕೇಶ್, ಲಿಂಗರಾಜು, ಗಾರ್ಡನ್ ಮಹೇಶ್, ಬೀರಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂದರೆ ಇಡೀ ರಾಜ್ಯದಲ್ಲಿ ಅಹಿಂದ ಸಂಘಟನೆಗಳು ಬಲವಾಗಿವೆ. ಆ ಅಹಿಂದ ಸಂಘಟನೆ ಮುಖಾಂತರವಾಗಿ ಇಡೀ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರನ್ನ ಬಲಪಡಿಸಬೇಕು ಅಂತ ಹೇಳಿ ಅಹಿಂದ ವರ್ಗದವರು, ಅಹಿಂದದ ಎಲ್ಲ ರಾಜ್ಯದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಒಕ್ಕೂಟದಿಂದ ಅಹಿಂದ ವರ್ಗವನ್ನು ಗಟ್ಟಿಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಅದೇ ಈಗಾಗಲೇ ಮೈಸೂರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ವಿ. ಅದರಿಂದ ಇಡೀ ರಾಜ್ಯದಲ್ಲಿ ಅನಿವಾರ್ಯ ಇದೆ, ಅಹಿಂದ ವರ್ಗಕ್ಕೆ ಅನಿವಾರ್ಯ ಇದೆ, ಸಿದ್ದರಾಮಯ್ಯನವರು ಅನಿವಾ ಅಹಿಂದ ವರ್ಗಕ್ಕೆ ಸಿದ್ದರಾಮಯ್ಯನವರು ಅನಿವಾರ್ಯ ಇದೆ. ಅದರಿಂದ ಸಿದ್ದರಾಮಯ್ಯನವ್ರನ್ನ ಎಲ್ಲೂ ನಾವು ಅಹಿಂದ ವರ್ಗದವರು ಬಿಟ್ಕೊಡೋಕ್ಕೆ ನಾವು ಇಷ್ಟಪಡ್ತಾ ಇಲ್ಲ. ಅದರಿಂದ ಅಹಿಂದ ವರ್ಗದಿಂದಲೇ ಸಿದ್ದರಾಮಯ್ಯನವರ ಎಲ್ಲ ರೀತಿಯ ಬಲಪಡಿಸಬೇಕು ಅಂತ ಹೇಳಿ ನಾವು ಅಹಿಂದ ವರ್ಗದ ಸಂಘಟನೆ ಹೋರಾಟದಲ್ಲಿ ಇದ್ದೀವಿ. ಅದರಿಂದ ಮೈಸೂರಲ್ಲಿ ಜನವರಿ ಇಪ್ಪತ್ತಾರರಂದು ಬೃಹತ್ವಾಗಿ ಮೈಸೂರಲ್ಲಿ ಎಲ್ಲ ಸಂಘಟನೆ, ಅಹಿಂದ ವರ್ಗ, ದಲಿತ ವರ್ಗ, ಅಲ್ಪಸಂಖ್ಯಾತರು, ಎಲ್ಲ ವರ್ಗದ ಜನಾಂಗದವರು ಅಲ್ಲಿ ಬೃಹತ್ವಾಗಿ ಬಂದು ನಾವು ಲಕ್ಷಾಂತರ ಜನ ಸೇರಿ ಈ ಒಂದು ಅಹಿಂದ ಹೋರಾಟದ ಒಂದು ಶಕ್ತಿಯನ್ನು ಪರಿಣಾಮ ಮಾಡಬೇಕು. ಜೊತೆಗೆ ಅಹಿಂದ ವರ್ಗದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಅರಿವೇ ಗೊತ್ತಿಲ್ಲ, ಸರ್ಕಾರದ ಸವಲತ್ತುಗಳು ಅವ್ರಿಗೆ ತಲುಪ್ತಾ ಇಲ್ಲ. ಅದರಿಂದ ಈ ಮುಖಾಂತರ ಅಹಿಂದ ವರ್ಗದ ಹೋರಾಟದ ಮುಖಾಂತರವಾಗಿ ಯಾರಿಗೆ ಅಹಿಂದ ವರ್ಗದಲ್ಲಿ ಸರ್ಕಾರದ ಫಲಾನುಭವಿಗಳಿಗೆ ಅವರ ಸವಲತ್ತುಗಳನ್ನ ಪಡ್ಕೊಳ್ಳೋಕ್ಕೆ ವಿಫಲ ಆಗ್ತಾ ಇದ್ದಾರೆ. ಅದರಿಂದ ಈ ಅಹಿಂದ ಸಮಾವೇಶದಲ್ಲಿ ಅವರೆಲ್ಲರೂ ಕರೆಸಿ ಅವ್ರಿಗೆ ಸಿಗ್ಬೇಕಂತ ಸವಲತ್ತುಗಳನ್ನ ಅಹಿಂದರ ಮುಖಾಂತರವಾಗಿ, ಹೋರಾಟದ ಮುಖಾಂತರ ಅವ್ರಿಗೆ ತಲುಪಿಸೋಂಥ ಕಾರ್ಯಕ್ರಮಗಳನ್ನು ಅವತ್ತಿನ ದಿನ ಹಮ್ಮಿಕೊಂಡಿದ್ವಿ.
ಪಕ್ಷದ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸುತ್ತಿದ್ದು, ಈ ಸಿದ್ದರಾಮಯ್ಯನವರ ಕೈ ಬಲಪಡಿಸಲು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಅಹಿಂದ ಸಮಾವೇಶಗಳನ್ನು ಹಮ್ಮಿಕೊಂಡಿದ್ದು, ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಭಾನುವಾರ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಮೈಸೂರು ಜಿಲ್ಲಾ ಅಹಿಂದ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಪ್ರತಿಯೊಂದು ತಾಲೂಕಿನಲ್ಲಿ ಅಹಿಂದ ವರ್ಗದವರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು ಮತ್ತು ಎಲ್ಲಾ ಸಮಾಜದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೇವರಾಜು ಅರಸರವರನ್ನ ಇಳಿಸಾದ ನಂತರ ಹತ್ತು ವರ್ಷಗಳ ಕಾಲ ಪಕ್ಷ ಹಿಂದೆ ಉಳ್ಕತ್ತು. ಅದನ್ನ ಬಲಪಡಿಸಕ್ಕೆ ಎಷ್ಟು ಕಷ್ಟ ಆಯ್ತು ಅಂತ ಪಕ್ಷಕ್ಕೆ ಗೊತ್ತು. ಹಾಗಾಗಿ ಆಗ್ಬಾರ್ದು ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಐದು ವರ್ಷ ಪೂರ್ಣಾವಧಿ ಮುಗಿಸಿದ್ರೆ ಮಾತ್ರ ಈ ಸರ್ಕಾರ ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ನಮ್ಮ ಅಹಿಂದ ಸಮಾಜದಿಂದ ಎಲ್ಲ ಅಲ್ಪಸಂಖ್ಯಾತರು, ಎಲ್ಲ ದಲಿತ ವರ್ಗದವರು ಎಲ್ಲರೂ ಕೈ ನೋಡಿ ಇದು ಮಾಡ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾಗಿ ನಮಗೆ ಸಿಗಬೇಕಾದಂತ ಎಲ್ಲ ನ್ಯಾಯ ಅಹಿಂದ ಸಮಾಜದಿಂದ ಸಿಗುತ್ತೆ ಅಂತ ನಾವೆಲ್ಲ ಭಾವಿಸಿ ಅಲ್ಪಸಂಖ್ಯಾತರು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ನಾವು ಧ್ವನಿ ಎತ್ತಿದ್ದೇವೆ ಅಂತ ಹೇಳಿ ಎರಡು ಮಾತು.
Mendu news network, ಸತ್ಯದ ಕನ್ನಡಿ.